ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ತಾಲ್ಲೂಕಿನ ಜನಪ್ರಿಯ ನಾಯಕರು, ಈ ತಾಲೂಕಿನ ಮಣ್ಣಿನ ಮಗ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಲೀಡರ್ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬವನ್ನು ದಿನಾಂಕ 11/6/24 ಮಂಗಳವಾರ ಆಚರಿಸಬೇಕು ಅಂತ ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ. ಆಚರಿಸೋದು ಅಂತಂದರೆ ಭಾಳ ಸರಳವಾಗಿ, ಯಾಕಂದರೆ ಪಟಾಕಿಗಳು ಅಂಟಿಸೋದು, ಕಟೌಟ್ಗಳು ಹಾಕೋದು ಅವಕ್ಕೆ ಯಾವ ಉಪಯೋಗಕ್ಕೆ ಬರಲ್ಲ, ಶೋ ಆಫ್ ಇರುತ್ತೆ. ನನಗೇನು ಅಂತಂದರೆ ನಿಜವಾದ ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥ ಮಕ್ಕಳು, ಬುದ್ಧಿ ಇಲ್ಲದೆ ಬುದ್ಧಿಮಾಂದ್ಯರಾಗಿರ್ತಕ್ಕಂಥ ಮಕ್ಕಳು, ಅವ್ರಿಗೆ ನಾವೇನಾದರೂ ಅವ್ರ ಹೆಸರಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ನಮ್ಮ ಕಾಂತರಾಜ ಸರ್ಕಲಲ್ಲಿರ್ತಕ್ಕಂಥ ಬುದ್ಧಿಮಾಂದ್ಯಮ ವಸತಿ ಶಾಲೆಯಲ್ಲಿ ಸುಮಾರು 95-90 ಜನ ಏನೋ ಇದ್ದಾರೆ. ಆ ಮಕ್ಕಳಿಗೆಲ್ರಿಗೂ ಕೂಡ ನಮ್ಮ ಆದಿನಾರಾಯಣ ಕಡೆಯಿಂದ ಬಟ್ಟೆ ದಾನ ಮಾಡೋದು, ಹೊಸ ಬಟ್ಟೆಗಳು ದಾನ ಮಾಡೋದು ಮತ್ತು ಊಟದ ವ್ಯವಸ್ಥೆ ಆವತ್ತು ಮಕ್ಕಳಿಗೆಲ್ಲ ಮಾಡೋದು, ಸಿಹಿ ಊಟನ ಮಾಡೋದು. ಅದ್ರ ಜೊತೆಗೆ ಟೌನಲ್ಲಿ ಇನ್ನೊಂದು ಯಾವುದೋ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಇದೆ ಅಂತಂದರು, ಅಲ್ಲಿ ಪಾಪ ಬಡ ಮಕ್ಕಳಿದ್ದಾರೆ ಅಂದರು, ಅವ್ರಿಗೂ ಕೂಡ ಮಾಡೋದು.
ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ.
ಅದೇ ರೀತಿಯಾಗಿ ಒಂದು ವೇಳೆ ನಮ್ಮ ತಾಲೂಕಲ್ಲಿ ಇನ್ನೆಲ್ಲಾದರೂ ಕೂಡ ನಿರ್ಗತಿಕರು, ಬುದ್ಧಿಮಾಂದ್ಯದವರು ಅಂಥವ್ರು ಯಾರಾದ್ರೂ ಕೂಡ ತಿಳಿಸಿದ್ರೆ ಅಲ್ಲೂ ಕೂಡ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಕಾಂಗ್ರೆಸ್ ಪಕ್ಷದ ವತಿಯಿಂದ. ನಮ್ಮದಿಷ್ಟೇ. ನಾನು ಆ ಅನಾಥಾಶ್ರಮಕ್ಕೆ ಒಂದೆರಡು ಸಲ ಭೇಟಿ ಮಾಡಿದಾಗ ನಾನು ಕೂಡ ಒಬ್ಬ ಹುಡುಗನ ದತ್ತು ತಗೊಂಡಿದ್ದೆ. ಆಮೇಲೆ ಮೊನ್ನೆ ಒಂದು ಹುಡುಗಿಯನ್ನು ದತ್ತು ತಗೊಂಡಿದ್ದೆ. ಅವ್ರಿಗೆಲ್ಲ ತಂದೆ ತಾಯಿಗಳೇ ಇಲ್ಲ ಅಂಥವ್ರು. ಈಗ ನಾವು ಇನ್ನೇನಾದರೂ ಅಕ್ಕಿ ಕೊಡೋಣ ಅದು ಕೊಡೋಣ ಅಂತಂದರೆ ಸರ್ಕಾರದಿಂದ ಎಲ್ಲ ಅಕ್ಕಿ ಕೊಡೋದು ಅವೆಲ್ಲ ಕೊಡ್ತಾ ಇದ್ದಾರೆ. ಅದರಿಂದ ನಿಜವಾದ ಏನು ನಿರ್ಗತಿಕರು ಅಂದರೆ ಅವರೇ ಆಗಿರ್ತಾರೆ. ಅವ್ರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಆಧಾರನು ಆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ತಿಳಿಸಿದ್ದಾರೆ. ಅದನ್ನು ಹಮ್ಮಿಕೊಂಡಿದ್ದೀವಿ. ಈಗ ಕೊತ್ತೂರು ಮಂಜುನಾಥ್ ಅವ್ರದ್ದು ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ನಮ್ಮ ತಾಲೂಕಿನಲ್ಲಿ ಪ್ರತಿ ಮನೆಯಲ್ಲೂ ಮನೆ ಮಗನಾಗಿ ಹೆಸರು ಗಳಿಸಿ ಅದೇ ಹೆಸರಿನಲ್ಲೇ ಇವತ್ತು ಕೋಲಾರಲ್ಲಿ ಕೂಡ ಶಾಸಕನಾಗೋದಕ್ಕೆ ನಾಂದಿಯಾಯಿತು. ಮುಂದಿನ ದಿನಗಳಲ್ಲಿ ಆತನಿಗೆ ದೇವರ ಆಯುರಾರೋಗ್ಯ ಭಾಗ್ಯ ಕೊಟ್ಟು ರಾಜಕೀಯವಾಗಿ ಕೂಡ ಉತ್ತಮವಾದಂಥ ಸ್ಥಾನ ಸಿಕ್ಕಿ ನಮ್ಮ ಕನಸು ಅದೊಬ್ಬ ಮಂತ್ರಿ ಆಗಬೇಕು ಅಂತಿದೆ, ಅದು ಈಡೇರಲಿ ಅಂತ ಕೂಡ ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅದ್ರ ಜೊತೆಗೆ ಆವತ್ತು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿತೈಷಿಗಳು, ಕಾರ್ಯಕರ್ತರು, ಬಂಧುಗಳು, ನಾಯಕರು ಎಲ್ಲರನ್ನೂ ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ. ಇದು ವೈಯಕ್ತಿಕವಾಗಿ ನಾನು ಕರೆದೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಪರಂಪರಾನುಗತವಾಗಿ ಮುಳಬಾಗಿಲು ತಾಲೂಕು ಲೋಕಸಭೆಯಲ್ಲಿ ಯಾವಾಗಲೂ ಕೂಡ, ಮೊನ್ನೆ ಅಂತಲ್ಲ, ಯಾವಾಗಲೂ ಕೂಡ ಲೋಕಸಭೆಯಲ್ಲಿ BJPಗಿನ ಹೆಚ್ಚು ಮತ ಬರೋದು. ಆದರೂ ಇಂಥ ಒಂದು ಕಷ್ಟ ಕಾಲದಲ್ಲಿ, ಅಂದರೆ ಮೋದಿ ಅಲೆ, ಎಲ್ಲಿ ನೋಡಿದ್ರು ಮೋದಿ ಅನ್ನೋದು, ಆಮೇಲೆ ಸ್ವಲ್ಪ ಹಿಂದೂ ಮುಸ್ಲಿಂ ಅಂತೆಲ್ಲ ತಂದರು, ಇವೆಲ್ಲ ಇದ್ದರೂ ಕೂಡ 64,000 ಜನ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದ್ದಾರೆ. ಅವರಿಗೆ ನಿಜವಾಗ್ಲೂ ನಾನು ಇವತ್ತು ನನ್ನ ಕೈ ಮುಗಿದು ಅವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂತಂದರೆ ಕಾಂಗ್ರೆಸ್ ಪಕ್ಷ ಕಷ್ಟದಲ್ಲಿದ್ದಾಗ ಅವ್ರು ಕೈ ಹಿಡಿದಿದ್ದಾರಲ್ಲ, ಅದಕ್ಕೆ ಅವರಿಗೆ ವಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಮೊದಲೆಲ್ಲ ಚುನಾವಣೆಯಲ್ಲಿ MLA ಕೂಡ ಸೋತಿದ್ರು, MLA ಇಲ್ಲ, ಇಲ್ಲಿ MLC ಇಲ್ಲ, ಯಾರೂ ಇಲ್ಲ. ಇಲ್ಲದೇ ಇದ್ದರೂ ಕೂಡ ನಮ್ಮೊಟ್ಟಿಗೆ 64,000 ಜನ ಬಂದಿರೋದಕ್ಕೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ರೀಸೆಂಟಾಗಿ ನಡೆದಂಥ MLC ಚುನಾವಣೆ, MLC ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ TT ಶ್ರೀನಿವಾಸರಾಗಿದ್ದರು. ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಪ್ರತಿ ಶಾಲೆಗೂ ಪ್ರತಿ ಶಿಕ್ಷಕರ ಹತ್ರನೂ ಹೋಗಿ ಮತಯಾಚನೆ ಮಾಡಿದರು. ಆ ಹಿನ್ನೆಲೆಯಲ್ಲಿ ಬಹುಶಃ ಒಂದು 60% ಓಟು ನಮಗೆ ಮುಳಬಾಗಿಲು ತಾಲೂಕಲ್ಲಿ ಲಭಿಸಿದೆ. ಅದು ನಮ್ಮ MLC ಅಭ್ಯರ್ಥಿ ನಿನ್ನೆ ಗೆದ್ದಾದ ಮೇಲೆ ತಿಳಿಸಿದ್ರು, ಫೋನ್ ಮಾಡಿದರು ಅವರು ಮತ್ತು ಅವರ ಧರ್ಮಪತ್ನಿ ಪೂರ್ಣಿಮಾ ಅವರು ಮಾಡಿ, ಈ ರೀತಿ ಮುಳಬಾಗಲಲ್ಲಿ ನಮ್ಗೆ ಒಳ್ಳೆ ಮೆಜಾರಿಟಿ ಬಂದಿದೆ, ಅದಕ್ಕೆ ಅವ್ರಿಗೆಲ್ಲ ಕೂಡ thanks ಹೇಳಬೇಕು, ಬರ್ತೀವಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆ ಅವರು ಬಂದು ಇನ್ನೊಂದು ದಿವಸ ಸೇರಿ ಪ್ರೆಸ್ ಮೀಟ್ ಮಾಡೋದಿದೆ. ಆದರೂ ಕೂಡ ಇವತ್ತು ನಾನು ನಮ್ಮನ್ನು ಬೆಂಬಲಿಸ್ತಕ್ಕಂಥ ಏನು ಆ ಗುರುವೃಂದ ಇದ್ದಾರೋ ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ವೈಯಕ್ತಿಕವಾಗಿ ವಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. ಆಮೇಲೆ ತಮ್ಮಲ್ಲೂ ಕೂಡ ನನ್ನ ಕಳಕಳಿಯ ಮನವಿ ಏನಂತಂದರೆ, ನಾವು ಏನು ಆವತ್ತು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ ಮಾಡ್ಕೊಂಡಿರ್ತೀವಿ, ಆವತ್ತು ತಾವು ಕೂಡ ನಮ್ಮೊಂದಿಗೆ ಅಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಏನು ನಿರ್ಗತಿಕರಿದ್ದಾರೋ ಅವರಿಗೆ ನಿಜವಾಗ್ಲೂ ಸಹಾಯ ಆಗೋಂಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ತಮ್ಮನ್ನು ಪ್ರಾರ್ಥಿಸ್ತಾ ಇದ್ದೀನಿ. Thank you.